ಚಂದದ ಹುಡುಗಿ.
ಬರತ್ತತ್ತು.
ಇನ್ನೊಂದು ತಗೋತೀನಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to first all vlog. ಇವತ್ತೇನಂತಂದ್ರೆ ನೀವ ಪೂರ್ತಿ ವ್ಲಾಗ್ ನೋಡ್ರಿ ಎಂಡ್ ಮಟ ಅಂದ್ರೆ ನಿಮಗೆ ಗೊತ್ತಾಕೈತಿ ಏನೇನು ಮಾಡ್ತೇನೆ ಅಂತ ಹೇಳಿ. ಈಗಿನ ನಾಷ್ಟ ಮಾಡಿಲ್ಲ, ಪಟ ಪಟ ನಾಷ್ಟ ಮಾಡೋಣ ಬರ್ರಿ, ಏನು ಸ್ಪೆಷಲ್ ಐತಿ ನೋಡೋಣ ಅಂತ. ಅದೇ ಏನು ಮಾಡತ್ತೀರ? ಏಯ್ ಏನು ಮಾಡತ್ತಿ?
ಏನೋ ಮಾಡಲು ಹೋಗಿ ಏನು ಮಾಡಿದೆ ನೀನು?
ಏನಾಗೈತೆ ಆಕಿಗೆ?
ಕಾಲಿಗೆ ಪೆಟ್ಟತ್
ಚೇ
ರಿಪೇರ್ ನಡೆದೈತಿ, ಗಂಭೀರ ಪರಿಸ್ಥಿತಿ.
ಹ್ಞೂ ಮಾಡ್ರಿ ಮಾಡ್ರಿ.
ವಿಡಿಯೋ ಶೂಟ್ ಮಾಡಕ್ ಬಂದಿದ್ವಿ, ಆದ್ರ ಕಾಲ್ ನೋವು ಮಾಡ್ಕೊಂಡಾಳ ನನ್ನ ಮಗಳ.
ನಾವು ಕಮ್ಮಿ ಆತು ಹೋತು.
ಮತ್ತೆ ಜಂಪ್ ಜಂಪ್ ಮಾಡ್ತಿ ಈಗ?
ಮತ್ ಫುಲ್ ಜಂಪ್ ಜಂಪ್
ಈಗ ಬೇಡ, ಒಂದ್ ಸ್ವಲ್ಪ ಜಂಪ್ ಬೇಡ, ಹಂಗ ವಿಡಿಯೋ ತಗೊಂಡು.
ಫುಲ್ ಜ ಏ ಬಿಡೋದಲ್ಲ, ಜಂಪ್ ಜಂಪ್ ಮಾಡೋದ.
ಮತ್ತೆ ಕಟ್ಕೊಂಡ್.
ಬರೋಬರ್ ಹತ್ತತ್ತು.
ಇನ್ನೊಂದು ತಗೋತೀನಿ.
ಈಗ ನಾವಿಬ್ರು ವಿಡಿಯೋ ಮಾಡಕಂತ ಬಂದಿದ್ವಿ ಇಲ್ಲಿ.
ಬಂದಿದ್ದು
ಅದ್ರ ಕತ್ಲಾಗೈತಿ, ಮುಂಜಾನೆ ನಿಂತ್ರ ಇದನ್ನ ಮಾಡ್ಬೇಕಂತ ಬಾ ಟ್ರೈ ಮಾಡಿದ್ದು.
ಕತ್ಲಾಗೈತಿ.
ನೀ ಬರಾತಿಲ್ಲ ಆಮೇಲೆ ನಂಗೆ ತೀವ ಸಾವ್ಕಾರ.
ಮುಂಜಾನೆ ಇದನ್ನ ಬರ್ಬೇಕಂತ ಟ್ರೈ ಮಾಡಿದ್ದು, ನೀ ಬರಾತೇನ ಇಲ್ಲ ಸೌಕಾರ.
ಏ ಏನ್ ಹೇಳಿದಿ ನೀನ?
ಏನ್ ಹೇಳಿದಿ ನೀನು?
ಏ ಮನುಷ್ಯ
ಏ ಮಂಗ್ಯಾನಂತವ, ನಾ ಪೂರ್ತಿ ಅನ್ಲಿಲ್ಲ.
ನಾ ಪೂರ್ತಿ ಅನ್ಲಿಲ್ಲ. ಆಯ್ತು ಬರ್ರಿ, ಬಾಯ್ ಬಾಯ್ ಸಿಗು.
ಆಯ್ತು ರೀ, ಬೈ ಬೈ, ಸಿ you.
ಏ ಯಾವಲ್ಲ ನೀ?
ಏ ಯಾವಲ್ಲ ನೀ?
ಹ್ಮ್
ನಾವು ಗೊತ್ತಲ್ಲ. ಮತ್ತೆ ಏನ್ ಮಾಡಕ್ ಬಂದಿದ್ದಿಲ್ಲಿ?
ಏನ್ ಹೇಳೋದು, ಇಲ್ಲೇ ರೀಲ್ ಮಾಡಕ್ ಬಂದಿದ್ನಿ, ಅದ್ರ ಕಡೆ ಬೆಳಕಿಲ್ಲ.
ಹ್ಮ್
ಈಗ ಮುಂಜಾನೆ ನಿಂತ್ರ ಮಾಡೋಣಪ್ಪ ಅಂತಂದ್ರೆ ನೀ ಬರ್ಲಿಲ್ಲ.
ಇರಾತ್ ಮಾಡ್ಕೋಬೇಕಲ್ಲ, ಬರ್ಲಿಲ್ಲ.
ಏನ್ ಕತ್ಲ್ಯಾಗ? ಹಾ
ಹೊರಗೆ ಯಾವ ಹೋಗಿದ್ದಲ್ಲಿ ಅಡ್ಡಾಡಕ?
ಅಡ್ಡಾಡಕ್ ಹೋಗಿಲ್ಲ, ಅಲ್ಲಿ ಒಂದು ವಿಡಿಯೋನ ಮಾಡೋದಿತ್ತು, ಅದಕ್ಕೆ ಹೋಗಿದ್ದು. ನೋಡಿ ಈಗ ಹೋಗೋಣ, ನಾ ಮಾಡ್ಕೊಂಡು ಅಂತಿದ್ದು. ಸೊ ಈಗ ನಾವು ಇಲ್ಲಿ ಗಣಪತಿ ನೋಡಕಂತೆ ಬಂದೇವ್ರಿ. ಬರ್ರಿ ಗಣಪತಿ ನೋಡಿ ಬರೋಣ ಅಂತ. ಅಂದ್ರೆ ಏನ ಇವತ್ತೇನು ಸೆಲೆಕ್ಟ್ ಮಾಡಂಗಿಲ್ಲ, ಬಟ್ ನೋಡಿ ಹೋಗೋಣ ಅಂತ ಹೆಂಗ ಹೆಂಗ ಅದಾವ ಅಂತ. ಆಮೇಲೆ ಪಪ್ಪ ಬಂದು ಸೆಲೆಕ್ಟ್ ಮಾಡ್ತಾರ, ನಡ್ರಿ ಹೋಗೋಣ. ಸೊ ಈಗ ನಮ್ಮ ಅಪ್ಪ ಅಮ್ಮನು ಬಂದರು, ಅವರೇ ನೋಡಿ ಫಿಕ್ಸ್ ಮಾಡೋರು ಅದಾರಂತ. ಸೊ ಹೋಗೊಂಬರ್ರಿ. ಸೊ ಇವತ್ತು ನಮ್ಮ ಮುಂಜಾನೆ ಗಾಡಿ ಸ್ವಲ್ಪ ರಿಪೇರಿಗೆ ಬಂದಿತ್ತು. ಸೊ ಅದ್ರ ಸಂಬಂಧ ನಾವು ಇವತ್ತು ಮುಂಜಾನೆ ಮುಂಜಾನೆ ಎದ್ಕೊಳ್ಳಿ ಹೋದ್ವಿ ಬೆಳಗಾವಿಗೆ. ಸೊ ಅಲ್ಲಿ ಹೋಗಿ ಗಾಡಿಗೆ ಬೇಕಾಗಿರುವಂಥ ಎಲ್ಲ ಸಾಮಾನುಗಳನ್ನ ತೊಗೊಂಡ್ವಿ. ಏನಾಗಿತ್ತಪ್ಪ ಅಂತಂದ್ರೆ ಕ್ಲಚ್ ಪ್ಲೇಟ್ ಹೋಗಿತ್ತು. ಸೊ ಅದ್ರ ಸಂಬಂಧ ಹೊಸ ತೊಗೊಂಬಂದ್ವಿ. ಅಲ್ಲಿಂದ ತೊಗೊಂಡು ಬಂದು ಗಾಡಿ ಈಗ ರಿಪೇರಿ ಮಾಡಾಕತ್ತಾರ, ಹೊಸ ಕ್ಲಚ್ ಪ್ಲೇಟ್ ಹಾಕತ್ತಾರ. ಹಾ ಏನಿಲ್ಲ ಸೌಕರ, ಪ್ಯಾಂಟ್ ತೊಗೊಂಡು ಕಾರ ಗಾಡಿ ಹೋಗೋದವು. ಎಲ್ರು ಬಿದ್ದೇನೆ, ಎಲ್ರು ಮಾತಾಡ್ಕೊಂತ. ನೀ ಮಾತಾಡ ಅಲ್ಲಿ ಮಟ.
ನಾ ಏನಂದ್ ಮಾತಾಡ್ತಿ, ಲಾಗ್ನಿಂದ ಐತಿ, ನಂಗೆ ಮಾತಾಡಕ್ ಬರುದಿಲ್ಲ. ಇಲ್ಲ ಅಂತಂದ್ರ ನಾನು ಒಂದ್ ಸಣ್ಣ ಸುಮ್ಮನೆ ಟಕ್ಕರ್ ಕೊಡ್ತಿದ್ದೆ.
ಅಯ್ಯೋ
ಏ ನಂಗೆ ಮಾತಾಡಕ್ ಬರುದಿಲ್ಲ ಅಂತ ಸುಮ್ಮದ ನಟ, ಇಲ್ಲ ಅಂತಂದ್ರ ಅವನು ಅಲ್ಲಾಡ್ಸ್ಬಿಡ್ತಿದ್ದೆ.
ಈಗ ಯಾರು ಮಾತಾಡಕತ್ತಾರ
ಈಗ ನೀ ಹಂಗ ನೀ ಮಾತಾಡಂದಿದ್ದಾಗ ನಾ ನಿನಗ ರೆಸ್ಪಾನ್ಸ್ ಆನ್ಸರ್ ಕೊಡೋದಲ್ಪ.
ಈಗ? ಅದಕ್ಕ
ನೋಡ್ರಿ ಎಷ್ಟ್ ಚಂದದ ಹುಡುಗಿ.
ಅದ್ನಾಕ್ ಬೈ, ಯಾಕೆ ನಾನು ನೋಡತ್ತಿಲ್ಲ ಬೈ.
ಅಂತೇನೆ ಪ್ಯಾಂಟ್ ತಂದೆ ಅಂತ ಹೇಳೋ ಹೇಳ ಫಸ್ಟ್ ಟಾಪಿಕ್, ಅದನ್ನ ಬಿಟ್ಟು ಬೇರೆ ಎಲ್ಲ ಹೇಳಾತಿ.
ಅದ ರೀ ಹಿಂಗ.
ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿಪ್ಪ. Thank you.